ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Maruti Suzuki Omni ಅಲ್ಲ?
ಹಾಂ, Maruti Suzuki Omni.
K ಹತ್ತೊಂಬತ್ತು
M B
M B ಹನ್ನೆರಡು ಹದಿನಾಲ್ಕು.
ಹಾಂ.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಹತ್ತು ಎಂಡು.
ಎರಡು ಸಾವಿರದ ಹತ್ತು ಎಂಡಿಂಗು.
ಹ್ಞೂ.
ಓನರ್ ಎಷ್ಟು ಇದಾರೆ ಗಾಡಿ?
ನಾಲ್ಕು ಆಗೈತೆ ಸರ್.
ನಾಲ್ಕು ಓನರ್ ಆಗಿದಾರಾ?
ಹಾಂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹೌದು ಸರ್, ರನ್ನಿಂಗ್. ಇನ್ಸೂರೆನ್ಸ್ ನಿನ್ನೆ ಹಾಕ್ಸೈತೆ.
ಹ್ಞೂ.
ಎಫ್ ಸಿ ಇನ್ನೂ ಅಕ್ಟೋಬರ್ ತನಕ ಇದೆ. ಎಮ್ ಪಿ ಎಫ್ ಇಂಜಿನ್ನು.
ಹ್ಞೂ ಹ್ಞೂ
ಹ್ಞೂ, ಏಯ್ಟ್ ಸೀಟರ್ ಗಾಡಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಬರೀ ಐವತ್ತು ಸಾವಿರ, ಐವತ್ತ್ಮೂರು ಸಾವಿರ ಕಿಲೋಮೀಟ್ರ್ ಹೊಡೈತೆ ನೋಡಿ.
ಟೈರ್ ಕಂಡೀಷನ್ ಅಣ್ಣ?
ಟೈರು ಒಂದು ಫಿಫ್ಟಿ ಪರ್ಸೆಂಟ್ ಇದ್ದಾವೆ ನಾಲ್ಕು.
ಎಷ್ಟು ಕೊಡುತ್ತಿದೆ ಮೈಲೇಜ್ ಗಾಡಿ?
ಪೆಟ್ರೋಲಿಗೆ ಆದ್ರೆ ಒಂದು ಹದಿನೆಂಟು ಹತ್ತೊಂಬತ್ತು ಕೊಡುತ್ತೆ, ಗ್ಯಾಸಿಗೆ ಒಂದು ಮುನ್ನೂರು ಚಿಲ್ಲರೆ ಕೊಡುತ್ತೆ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರ್ ಕಂಡೀಷನ್ ಒಂದು ಫಿಫ್ಟಿ ಪರ್ಸೆಂಟ್ ಇದೆ ನಾಲ್ಕು.
ಇಂಜಿನ್ ಕಂಡೀಷನ್ ಅಣ್ಣ?
ಇಂಜಿನ್ ಕಂಡೀಷನ್ ಗುಡ್ ಕಂಡೀಷನ್ ಇದೆ, ಎಮ್ ಪಿ ಎಫ್ ಇಂಜಿನ್ ಅದು.
ಹ್ಞೂ ಹ್ಞೂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು
ಹ್ಞೂ. ಜಾಸ್ತಿ ಓಡಿಲ್ಲ ಗಾಡಿ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್ ಅದ್ರಾಗೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಹ್ಞೂ.
ಕೆ ಹತ್ತೊಂಬತ್ತು ಎಂ ಬಿ ಹನ್ನೆರಡು ಹದಿನಾಲ್ಕು, ಮಾಡಲ್ ಎಷ್ಟು? ಎರಡು ಸಾವಿರದ
ಹತ್ತು, ಎರಡು ಸಾವಿರದ ಹತ್ತು ಎಂಡ್.
ಹತ್ತು ಎಂಡಿಂಗ್ ಮಾಡಲು.
ಹಾಂ.
ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ?
ಹಾಂ.
ನೀಟಾಗೈತೆ.
ಹಾಂ.
ಲೊಕೇಶನ್ ಗಾಡಿ ಇರೋದು?
ದಾವಣಗೆರೆ ಜಿಲ್ಲೆ, ಚಿರಡೋಣಿ ಗ್ರಾಮ, ಚನ್ನಗಿರಿ ತಾಲೂಕು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಒಂದು ಅರವತ್ತು ಹೇಳ್ತಾ ಇದ್ದೀನಿ.
ಹ್ಞೂ
ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇನೆ, ಗಾಡಿ ಚೆನ್ನಾಗಿದೆ.
ಒಂದು ಅರವತ್ತು ಹೇಳ್ತೀರಾ?
ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ.
ಒಂದೂವರೆ ಫೈನಲ್ ಆಗುತ್ತಾ?
ಹಾಂ.
ಎರಡು ಸಾವಿರದ ಹತ್ತರ ಮಾಡಲು.
ಹತ್ತು. ಎಂಟು. ಹ್ಞೂ.
ಎರಡು ಸಾವಿರದ ಹತ್ತು. ಓನರ್ ಎಷ್ಟಂದ್ರೆ?
ನಾಲ್ಕು.
ನಾಲ್ಕು ಓನರ್ ಆಗಿದ್ದಾರೆ.
ಹ್ಞೂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡ್ತೀನಿ.
Okay sir.